ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಅಧಿಕಾರಿಗೆ, ಅಕ್ರಮವಾಗಿ ಚುನಾವಣೆ ನಡೆಸುತ್ತಿರುವ ಚುನಾವಣಾಧಿಕಾರಿಗೆ, ರಾಜಕಾರಣಿಗಳ ಕೈಗೊಂಬೆಯಾಗಿರುವ ಚುನಾವಣಾಧಿಕಾರಿಗೆ.
ಅವರ ಕೈಗೊಂಬೆ ಆಗಿರುವ ಪೊಲೀಸ್ನವರಿಗೆ ಧಿಕ್ಕಾರ.
ಹನ್ನೊಂದನೇ ತಾರೀಕು ಮೂರು ಗಂಟೆ ಅಭ್ಯರ್ಥಿಗಳ ಪಟ್ಟಿಯನ್ನು ವಾಪಸ್ ತಗೊಳ್ಳುವಂತ ಸಂದರ್ಭ ಇತ್ತು. ಆ ಸಂದರ್ಭ ಇದ್ದಾಗ ಮೂರು ಗಂಟೆ ಒಂದು ಅರ್ಧ ಗಂಟೆ ವ್ಯತ್ಯಾಸ ಆಗಿದ್ರು ನಾವೇನು ಕೇಳ್ತಿರ್ಲಿಲ್ಲ. ಆರೂವರೆ ಏಳು ಗಂಟೆ ತನಕನೂ ಚುನಾವಣಾಧಿಕಾರಿಗಳು ಚೇಂಬರ್ನಲ್ಲಿ ಕೂತು ಬಂದಂತ ಅಭ್ಯರ್ಥಿಗಳ ನಾಮಪತ್ರವನ್ನು ವಾಪಸ್ ತಗೊಳ್ಳೋಕೆ ಅವಕಾಶ ಮಾಡಿಕೊಟ್ಟವ್ರೆ. ಮತ್ತೆ ಬಲವಂತದಿಂದನೂ ಕೂಡ ಅವಕಾಶ ಆಯಿತು ಅಲ್ಲಿ ವಾಪಸ್ ತಗೊಳ್ಳಿಕ್ಕೆ. ಅವತ್ತಿದ್ದಂಥ ಸಿ ಸಿ ಟಿವಿಯನ್ನ ಆಫ್ ಮಾಡಿ ಈ ಎಲ್ಲ ಪ್ರಕ್ರಿಯೆಯನ್ನ ಅಕ್ರಮವಾಗಿ ಕೆಲಸ ಮಾಡಿಕೊಂಡು ಅವ್ರ ಸದುದ್ದೇಶವನ್ನ ಈಡೇರಿಸ್ಕೊಂಡವ್ರು ಅವತ್ತು. ಆ ಕಾರಣಕ್ಕೆ ನಾವು ಡಿ ಆರ್ ಮತ್ತು ಡಿ ಸಿ ಅವ್ರಿಗೆಲ್ರಿಗೂ ಕೂಡ ಈ ಚುನಾವಣೆಯನ್ನ ನಿಲ್ಲಿಸಬೇಕು, ಅಕ್ರಮವಾಗಿ ಚುನಾವಣೆ ಪ್ರಕ್ರಿಯೆ ನಡೀತಾ ಇದೆ, ಪಾರದರ್ಶಕವಾದಂಥ ಚುನಾವಣೆಯನ್ನ ನಡೆಸ್ಕೊಡ್ಬೇಕು ನಮ್ಗೆ ಅಂತೇಳಿ ನಾವು ಡಿ ಆರ್ ಮತ್ತು ಡಿ ಸಿ ಅವ್ರಿಗೆ ಅರ್ಜಿಯನ್ನ ಕೊಟ್ಟಿದ್ದೀವಿ. ಅರ್ಜಿ ಕೊಟ್ಟಾದ್ಮೇಲೆ ಡಿ ಆರ್ ಆಗ್ಲಿ ಡಿ ಸಿ ಅವ್ರಾಗ್ಲಿ ಬಂದು ಹಿಂದಕ್ಕೆ ತಕೊಂಡಂತ ಅಭ್ಯರ್ಥಿಗಳ ನೀವು ಏನ್ ಕಾರಣಕ್ಕೆ ತಕೊಂಡ್ರಿ, ನಿಮ್ಮ ಒತ್ತಡ ಏನಿತ್ತು, ಯಾರ್ಯಾರು ಒತ್ತಡ ಕೊಟ್ಟರು ನಿಮ್ಗೆ ಅಂತೇಳಿ ಕೇಳಿ ಒಂದು ಮಾಹಿತಿಯನ್ನ ಕೊಡುವಂತ ವ್ಯವಸ್ಥೆಯನ್ನ ಜಿಲ್ಲಾಡಳಿತ ಆಗ್ಲಿ ಉಪನಿಬಂಧಕರಾಗ್ಲಿ ಮಾಡದೇ ಇರತಕ್ಕಂಥ ಕಾರಣ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಹಾಕೊಂಡಿದ್ದು. ಚುನಾವಣೆಯನ್ನ ಬಹಿಷ್ಕರಿಸಬೇಕು ಅಂತ ಏನಿಲ್ಲ, ಮತದಾನದ ಹಕ್ಕನ್ನ ನಾವು ಕಿತ್ಕೋಬೇಕು ಅಂತಲೂ ಇಲ್ಲ. ಚುನಾವಣಾಧಿಕಾರಿಗಳು ಮಾಡಿರ್ತಕ್ಕಂಥ ತಪ್ಪನ್ನ ನಾವು ಪ್ರಶ್ನೆ ಮಾಡಬೇಕು ಅಂತೇಳಿ ಇವತ್ತು ಈ ಕಾರ್ಯಕ್ರಮವನ್ನು ಹಾಕೊಂಡು ತಡೆದಿದ್ವಿ. ಪೊಲೀಸ್ನವ್ರ ಜೊತೆಲೂ ಕೂಡ ನಾವು ಮಾತಾಡಿದ್ವಿ. ನಾವೇನು ಯಾವುದೇ ಕಾರಣಕ್ಕೂ ಬಹಿಷ್ಕಾರ ಮಾಡುವುದಿಲ್ಲ, ಚುನಾವಣೆಯನ್ನ ಹತ್ತಿಕ್ಕುವುದಿಲ್ಲ, ಮತದಾನವನ್ನ ಕಸಿಯುವುದಿಲ್ಲ. ನಮ್ಗೆ ಚುನಾವಣಾಧಿಕಾರಿ ಮಾಡಿರ್ತಕ್ಕಂಥ ಅನ್ಯಾಯವನ್ನ ಪ್ರತಿಭಟನೆ ಮಾಡ್ಲಿಕ್ಕೆ ಹತ್ತು ನಿಮಿಷ ನಮಗೆ ಕಾಲಾವಕಾಶ ಕೊಡ್ಬೇಕು ಅಂತ ಹೇಳಿದ್ವಿ. ಅವ್ರು ಮಾಡ್ಕೊಡ್ತೀವಿ ಅಂದ್ರು. ಆದ್ರೂ ಅವ್ರನ್ನ ರಕ್ಷಣೆ ಮಾಡಿ ಕಳದಾರಿನಲ್ಲಿ ಕರ್ಕೊಂಡೋಗಿ ಚುನಾವಣಾ ಕಚೇರಿಗೆ ಬಿಟ್ಟವ್ರೆ.
ಆಮೇಲೆ ತಿರುಗಿ ಇವತ್ತು ಬಂದು ನಾವು ಅವರ ಚುನಾವಣಾಧಿಕಾರಿಗಳನ್ನ ಅಡ್ಡ ಹಾಕಿ ಕೇಳಬೇಕು, ಎಲೆಕ್ಷನ್ ನೀವು ಮಾಡಬೇಡಿ ಅಂತ ಹೇಳಿ ನಾವು ತಡೆಯೋಣ ಅನ್ಕೊಂಡ್ ಬಂದ್ರೆ ಈಗ ಪೊಲೀಸ್ನವರು ಮತ್ತೆ ಎಲ್ಲ ಸರ್ಕಾರ ಇದೆಲ್ಲ ಇದು ಮಾಡಿಕೊಂಡು ಪೊಲೀಸ್ನವರು ನಮ್ಮನ್ನ ತಡೆದು ಅವ್ರನ್ನ ಕಳ್ಳಾದಿಲಿ ಚುನಾವಣೆ ಅಧಿಕಾರಿಗಳನ್ನ ತಗೊಂಡೋಗಿ ಒಳಗಡೆ ಬಿಟ್ಟು ಓಟ್ ಹಾಕ್ಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಬಟ್ ಓಟ್ ಹಾಕೋದ್ ಬೇಡ ಅಂತ ಹೇಳ್ತಾ ಇಲ್ಲ, ಚುನಾವಣೆ ಅಧಿಕಾರಿ ಮಾಡಿರುವಂತ ತಪ್ಪನ್ನ ಹಿಡಿಯೋಣ ಅಂತ ಅಂದ್ರೆ ಇಲ್ಲಿ ಅಧಿಕಾರಿಗಳು ಬಿಟ್ಕೊಡ್ತಾ ಇಲ್ಲ ಪೊಲೀಸ್ನವರು. ಹಾಗಾಗಿ ನ್ಯಾಯ ಯಾರನ್ನ ಕೇಳೋದು ನಾವು?
ನಮ್ಗೆ ನ್ಯಾಯ ಕೊಡ್ಬೇಕಾದ್ರೆ ಪೊಲೀಸ್ನವರೇ ನಮ್ಗೆ ಸ್ಪಂದಿಸ್ತಾ ಇಲ್ಲ ಅಂತ ಅಂದ್ರೆ ನಾವು ಇನ್ನೂ ನ್ಯಾಯ ಇನ್ಯಾರು ನಾವು ಕೇಳೋದು ನ್ಯಾಯನ ನಾವು?
ಇವ್ರೇನು ಇವತ್ತು ಚುನಾವಣೆ ನಡೆಸ್ಕೊಂಡು ಕಮಿಟಿ ಮಾಡ್ಕೋಬೋದು, ಸತ್ತೋಗಿರ್ತಕ್ಕಂಥ ಸೊಸೈಟಿನ ರಾಜಕಾರಣ ಮಾಡ್ತಾವ್ರೆ, ಸತ್ತೋ ಸತ್ತಿರ್ತಕ್ಕಂಥ ಹೆಣ ಅದು, ಆ ಹೆಣದ ಮುಂದೆ ಕುಂತ್ಕೊಂಡು ರಾಜಕಾರಣ ಮಾಡ್ತಾವ್ರೆ.
ಇದು
ಇದು ನಾವೇನು ಇಲ್ಲಿಗೆ ನಿಲ್ಲಿಸ್ಬಿಡ್ತೀವಿ ಅಂತಲೂ ಹೇಳ್ತಾ ಇಲ್ಲ, ಕಾನೂನಾತ್ಮಕವಾಗಿ ಮುಂದೆ ನಾವು ಹೋರಾಟವನ್ನು ಮಾಡೋಕ್ಕೆ ನಾವೆಲ್ಲರೂ ತಯಾರಾಗಿದ್ದೀವಿ.
ಇದಕ್ಕೆ ಸಂಬಂಧಪಟ್ಟ ಇದ್ರ ರಾಜಕಾರಣಿಗಳು ಸಿಕ್ಕ ಎಂಟ್ರಿ ಆಗಿದ್ದಾರೆ. ಓಲಿ ಇದು ಸಮ ರಾಜಕಾರಣಿಗಳಾರು ಅಧಿಕಾರಿಗಳು ಕರೆದು ನೀಟಾಗಿ ಕಾನೂನಾತ್ಮಕ ಮಾಡ್ರಪ್ಪ ಅಂತ ಅವರು ಜನಪ್ರತಿನಿಧಿಗಳು ಸುಧಾ ಹೇಳ್ತಾರೆ ಇಲ್ಲಿ ಇದನ್ನ. ಅವ್ರಿಗೇನ್ ಬೇಕು? ಅವ್ರಿಗೂ ಏನೋ ಒಂದ್ ಸೈಡ್ ಆಗ್ಬೇಕು, ಅವ್ರಿಗೆ ಅವ್ರಿಗೆ ನೇಮ್ ಬರ್ಬೇಕು.
ಚುನಾವಣಾಧಿಕಾರಿಗಳು ಏನ್ ತಪ್ಪು ಮಾಡವ್ರೆ ಅಂದ್ರೆ, ವಾಪಸ್ ತೆಗೆಯೋ ಡೇಟ್ ಮುಗಿದ್ಮೇಲೆ ಒಂದ್ ವಾರನಾದ್ರೂ ಟೈಮ್ ಕಾಲಾವಕಾಶ ಕೊಡ್ಬೇಕಾಗಿತ್ತು. ಅವರು ದುರುದ್ದೇಶದಿಂದ ಐದೇ ದಿವಸ ಕಾಲಾವಕಾಶ ಕೊಟ್ಟರು. ವಾಪಸ್ ತಕ್ಕದ್ಮೇಲೆ ಚುನಾವಣೆಗೆ ಐದೇ ದಿವಸ ಇರೋದು. ಯಾಕೆಂದ್ರೆ ಕೋರ್ಟ್ ಹೋಯ್ತಾರೆ, ಸ್ಟೇ ಆಗುತ್ತೆ, ಇನ್ನೊಂದಾಗ್ತದೆ ಅಂತ ಚಿತಾವಣೆಯಿಂದ ಇದನ್ನ ನಡೆಸಿರ್ತಕ್ಕಂಥ ಕಾರ್ಯಕ್ರಮ ಇದು.